ಹಾಯ್ ಸ್ನೇಹಿತರೆ, welcome back our channel. ಸ್ನೇಹಿತರೆ, ಅರಿಶಿಣದಿಂದ ಮಾಡುವ ಪರಿಹಾರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅರಿಶಿಣದಿಂದ ತುಂಬಾ ಪ್ರಯೋಜನಗಳಿವೆ. ಆರೋಗ್ಯಕ್ಕೆ ಮತ್ತು ಸೌಂದರ್ಯಕ್ಕಾಗಿ ಈ ಅರಿಶಿಣವನ್ನು ಬಳಸುತ್ತೇವೆ. ಹಾಗೆಯೇ ಹಣದ ಕೊರತೆಗೆ, ಹಾಗೆ ಮನೆಯಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡಲು, ವಾಸ್ತುದೋಷದ ನಿವಾರಣೆಗೆ ಈ ಅರಿಶಿಣ ತುಂಬಾ ಪರಿಣಾಮವಾಗಿ ಕೆಲಸ ಮಾಡುತ್ತದೆ. ಈ ಅರಿಶಿಣವನ್ನು ಬಳಸಿ ನಾವು ಕೆಲವು ಕೆಲಸಗಳನ್ನು ಮಾಡೋದ್ರಿಂದ ಅದೃಷ್ಟ ಒಲಿಯುತ್ತೆ. ಅರಿಶಿಣ ಬಳಸಿ ಮಾಡುವ ಕೆಲಸ ಕೆಲವು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನನ್ನ ವೀಡಿಯೋ ನೋಡ್ಬೋದು. ಪ್ರತಿದಿನವೂ ಕೂಡ ಒಂದೊಂದು ದೇವರಿಗೆ ಅಂತಲೇ ಮೀಸಲ ಮೀಸಲಿಡಲಾಗಿದೆ. ಗುರುವಾರವು ವಿಷ್ಣುವಿನ ವಿಶೇಷವಾದ ದಿನ. ಹಾಗೆಯೇ ಗು ಗುರುಗ್ರಹಕ್ಕೆ ಸಂಬಂಧಿಸಿದ ದಿನವೇ ಈ ಗುರುವಾರ. ವಿಷ್ಣುವಿಗೆ ಹಳದಿ ಬಣ್ಣ ಅಂದರೆ ಇಷ್ಟ ಅಂತೆ. ವಿಷ್ಣುವಿಗೆ ಪ್ರಿಯವಾದ ವಸ್ತುಗಳಲ್ಲಿ ಈ ಅರಿಶಿಣವೂ ಒಂದು ಒಂದಂತೆ. ಯಾಕೆ ಅಂದರೆ ವಿಷ್ಣುವಿನ ಧರ್ಮಪತ್ನಿಯಾದ ಲಕ್ಷ್ಮೀ ದೇವಿಗೂ ಕೂಡ ಈ ಅರಿಶಿಣ ತುಂಬಾ ಇಷ್ಟ. ಗುರುವಾರ ವಿಷ್ಣುವಿಗೆ ಪ್ರಿಯವಾದ ನೈವೇದ್ಯವನ್ನು ಇಟ್ಟು ಅರಿಶಿಣವನ್ನು ವಿಷ್ಣುವಿಗೆ ಹಚ್ಚಿ, ವಿಷ್ಣುವಿನ ವಿಗ್ರಹ ಇದ್ದರೆ ಅರಿಶಿಣ ನೀರಿನಲ್ಲಿ ಕಲಸಿ ವಿಗ್ರಹಕ್ಕೆ ಹಚ್ಚಿ, ಆವತ್ತಿನ ದಿನ ಉಪವಾಸವಿದ್ದು ವಿಷ್ಣುವಿನ ಆರಾಧನೆ ಮಾಡುವುದರಿಂದ ನಮ್ಮ ಎಲ್ಲ ಸಂಕಟಗಳು ಕೂಡ ಆ ಭಗವಾನ್ ವಿಷ್ಣು ದೂರ ಮಾಡ್ತಾರೆ. ಹಾಗೆಯೇ ಮನೆಯಿಂದ ಕೆಲಸಕ್ಕೆ ಹೊರಗೆ ಹೋಗುವಾಗ ಹೋಗುವ ಕೆಲಸಗಳು ಯಶಸ್ವಿಯಾಗಿ ಆಗಲಿ ಅಂತ ನೀವು ಸ್ನಾನ ಮಾಡಿದ ನಂತರ ಗಣಪತಿಯ ಪೂಜೆ ಮಾಡಿ ತಪ್ಪದೆ ಹೊರಗೆ ಹೋಗಿ ನೋಡಿ. ಗಣಪತಿಯ ಪೂಜೆ ಮಾಡಬೇಕಾದರೆ ಗಣಪತಿಗೆ ಅರಿಶಿಣವನ್ನು ಹಚ್ಚಿ ನೀವು ಕೂಡ ಅರಿಶಿಣದ ತಿಲಕವನ್ನು ಹಣೆಗೆ ಇಟ್ಟುಕೊಳ್ಳಿ. ನಂತರ ಒಂದು ಉದ್ದದ ದಾರವನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿಣವನ್ನು ಹಚ್ಚಿ ಆ ಅರಿಶಿಣದ ದಾರವನ್ನು ಗಣಪತಿಯ ಮುಂದೆ ಇಟ್ಟು ಪೂಜೆ ಮಾಡಿ. ನಂತರ ಅರಿಶಿಣದ ದಾರವನ್ನು ನಿಮ್ಮ ಕೈಗೆ ಕಟ್ಟಿಕೊಂಡು ಮನೆಯಿಂದ ಹೊರಗೆ ಹೋಗಿ ನೋಡಿ. ಹೀಗೆ ಮಾಡಿ ನೀವು ಹೋಗೋ ಕೆಲಸದಲ್ಲಿ ಸಕ್ಸಸ್ ಸಿಗುತ್ತೆ, ಒಳ್ಳೆಯದಾಗುತ್ತೆ. ನೀವು ಅನ್ ನೀವೇನು ಕೆಲಸಕ್ಕೆ ಹೋಗಿರ್ತೀಯ ಆ ಕೆಲಸ ಕೂಡ ಆಗುತ್ತೆ. ಇನ್ನು ಹಣಕಾಸಿನ ಸಮಸ್ಯೆಗಳಿಗೂ ಕೂಡ ಈ ಅರಿಶಿಣ ರಾಮಬಾಣವಾಗಿದೆ. ಏನೋ ಒಂದು ತಗೋಬೇಕು ಅಂತ ಸ್ವಲ್ಪ ಸ್ವಲ್ಪನೇ ಹಣ ಕೂಡಿಡ್ತಾ ಇರ್ತೀವಿ, ಅದು ಇನ್ನೇನಕ್ಕೂ ಖರ್ಚಾಗ್ತಾ ಇರುತ್ತೆ. ನಾವು ಎಷ್ಟೇ ಕೂಡಿಟ್ರೂ ಹಣ ನಮ್ಮ ಕೈಯಲ್ಲಿ ನಿಲ್ಲೋದಿಲ್ಲ.
ಆ ಥರ ಆಗದೆ ಇರೋದಕ್ಕೆ ಈ ಅರಿಶಿಣ ಬಳಸಿ ಹೀಗೆ ಮಾಡಿ ನೋಡಿ. ಗುರುವಾರ ತಪ್ಪಿದರೆ ಶುಕ್ರವಾರ ನೀವು ಈ ಪರಿಹಾರವನ್ನು ಮಾಡಿ. ಐದು ಅರಿಶಿಣದ ಕೊಂಬುಗಳನ್ನು ತಗೊಳ್ಳಿ, ಅದನ್ನು ಕೆಂಪು ಬಟ್ಟೆಯಲ್ಲಿ ಇಲ್ಲಾಂದರೆ ಹಳದಿ ಬಟ್ಟೆಯಲ್ಲಿ ಇಟ್ಟು lakshmidevi ವಿಷ್ಣು ಫೋಟೋ ಅಥವಾ ವಿಗ್ರಹದ ಮುಂದೆ ಇಡಿ. ನಂತರ ಸ್ವಲ್ಪ ಅಕ್ಷತೆಯನ್ನು ರೆಡಿ ಮಾಡ್ಕೊಳ್ಳಿ. ಅರಿಶಿಣದಲ್ಲಿ ಅಕ್ಷತೆಯನ್ನು ಮಾಡ್ಕೊಳ್ಳಿ. ಲಕ್ಷ್ಮೀ ವಿಷ್ಣುವಿನ ಸಹಸ್ರನಾಮ ಜಪಿಸುತ್ತಾ ಅಕ್ಷತೆಯನ್ನು ದೇವರಿಗೆ ಹಾಕಿ. ನೀವು ಏನು ಬಟ್ಟೆಯಲ್ಲಿ ಅರಿಶಿಣದ ಕೊಂಬನ್ನು ಇಟ್ಟಿರ್ತೀರಾ ಅದಕ್ಕೂ ಸಹ ಪೂಜೆಯನ್ನು ಮಾಡಿ. ಪೂಜೆಯೆಲ್ಲ ಆದ ನಂತರ ಅರಿಶಿಣದ ಕೊಂಬು ಗಂಟು ಕಟ್ಟಿರುವುದನ್ನು ಅದನ್ನು ಬೀರುವಲ್ಲಿ ಅಥವಾ ನೀವು ಹಣ ಎಲ್ಲಿಡ್ತೀರಾ ಆ ಲಾಕರಲ್ಲಿ ಇಡಿ. ಇಷ್ಟನ್ನು ಮಾಡಿ. ಇದರಿಂದ ಲಕ್ಷ್ಮೀ ವಿಷ್ಣುವಿನ ಅನುಗ್ರಹ ಸಿಗುತ್ತೆ. ಲಕ್ಷ್ಮೀ ವಿಷ್ಣುವಿನ ಅನುಗ್ರಹ ಸಿಕ್ಕರೆ ಇನ್ನೇನು ಬೇಕು ಅಲ್ವಾ? ಹಣದ ಕೊರತೆ ಕಡಿಮೆಯಾಗುತ್ತಾ ಬರುತ್ತದೆ. ಅರಿಶಿಣದ ಮಾಹಿತಿ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದನ್ನ ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನನ್ನ ವೀಡಿಯೋ ನೋಡ್ಬೋದು. Thank you for watching. ಮತ್ತೆ ಸಿಗ್ತೀನಿ ಒಳ್ಳೆ ಇನ್ಫಾರ್ಮೇಷನೊಂದಿಗೆ. ಅಲ್ಲಿವರೆಗೂ ಧನ್ಯವಾದ ಸ್ನೇಹಿತರೆ.